ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ninagaagi ಸೀರಿಯಲ್ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ದೇವಿ, ನೀಲಮ್ಮ ಹಾಲು ಎಲ್ಲಿಟ್ಟಿದ್ದೀರಾ, ನೀಲಮ್ಮ ಎಲ್ಲಿ ಹಾಲೆಲ್ಲಿಟ್ಟಿದ್ದೀರಾ ಬನ್ನಿ ತೋರಿಸಿ ಅಂತ ದೇವಿ ಕೇಳ್ತಾ ಇರ್ಬೇಕಾದ್ರೆ ಕನಕಾಂಬರಿ ಅಲ್ಲಿಗೆ ಬರ್ತಾಳೆ. ದೇವಿ, ನೀಲ ನಿನ್ನ ರೂಮ್ ಕ್ಲೀನ್ ಮಾಡಬೇಕಾದ್ರೆ ಟೈಲ್ಸ್ ಎಲ್ಲ ಬಿದ್ದು ಎಲ್ಲ ಚೆಲ್ಲಪೆಲ್ಲಿಯಾಗಿದೆ, ನೀನು ಹೋಗು ಅಂತ. rachana, ಹಾಲು ಬೇಕಿತ್ತಮ್ಮ, ಫ್ರಿಜ್ಜಲ್ಲಿದೆ ತಗೋ, ನಾನು ಹೋಗಿ ಅರ್ಶಿನ ಕುಂಕುಮ ತೊಗೊಂಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ ಕನಕಾಂಬರಿ. ಇಲ್ಲಿ ರಾಣ ಜೀವನ ತೋರಿಸ್ತಾರೆ. ಆವಾಗ ರಾಣ ಹೇಳ್ತಾನೆ, ಈ ಸ್ಟೋರ್ ರೂಮ್ ಪೂರ್ತಿ ಬರೀ ನೆನಪುಗಳೇ ತುಂಬಿದವೆ ಸಂಜೀವ. ಒಬ್ಬ ಮಗನ ಕಣ್ಣಿಗೆ ಬೆಣ್ಣೆ, ಇನ್ನೊಬ್ಬ ಮಗನ ಕಣ್ಣಿಗೆ ಸುಣ್ಣ ಹಚ್ಚಿದ ನಮ್ಮಪ್ಪ ಇದು ಎಲ್ಲದರಲ್ಲೂ ಕಾಣಿಸ್ತಾರೆ. ಅದು ಹೇಗೆ ಸಂಜೀವ, ಪ್ರತಿಯೊಂದು ಹೆಜ್ಜೆಯಲ್ಲೂ ನನಗಿಂತ ಮುಂಚೆ ಇರ್ತಾ ಇದ್ದೆ, ಕಂಟಿನ್ಯೂಸ್ ಆಗಿ ನನ್ನನ್ನು ಸೋಲಿಸ್ತಾನೇ ಇದ್ದೆ, ಏನು ಆ ಮ್ಯಾಜಿಕ್ ನಿಂದು ಅಂತ ಕೇಳಿದಾಗ ಸಂಜೀವ ಹೇಳ್ತಾನೆ, ಬಾಲ್ಯ ಅನ್ನೋದು ಎಲ್ರಿಗೂ ನೆನಪಾಗದೆ ಬರೀ ಸಿಹಿ ನೆನಪುಗಳು, ಆದರೆ ನೀನು ಅದನ್ನೆಲ್ಲ ಬಿಟ್ಟು ಬರೀ ಕಹಿ ನೆನಪುಗಳನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದೀಯ ಅಂದರೆ something is wrong with you. ಅಪ್ಪ ಯಾವತ್ತೂ ನನ್ನ ನಿನ್ನ ನಡುವೆ ವ್ಯತ್ಯಾಸ ಮಾಡಿದವರೇ ಅಲ್ಲ, ಇಬ್ಬರನ್ನೂ ಸಮಾನವಾಗೇ ನೋಡ್ಕೊಂಡವರು. ಅದರಲ್ಲೂ ನೀನು ಸ್ವಲ್ಪ ವೀಕ್ ಇದ್ದೆ ಅನ್ನೋ ಕಾರಣಕ್ಕೆ ನಿನ್ನ ಮೇಲೆ ಸ್ವಲ್ಪ ಜಾಸ್ತಿನೇ ಫೋಕಸ್ ಮಾಡ್ತಾಯಿದ್ರು. ಆದರೂ ಈ ಥರದೊಂದು ಫೀಲಿಂಗು ನಿನ್ನೊಳಗೆ ಹೇಗೆ ಡೆವಲಪ್ ಆಯಿತು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ರಾಣ ಕೈಯಲ್ಲಿರುವ ಬೆಲ್ಟನ್ನು ಇಸ್ಕೊಂಡು ಸಂಜೀವ ಹೇಳ್ತಾನೆ, ಎಕ್ಸಾಮಲ್ಲಿ ಕಮ್ಮಿ ಮಾರ್ಕ್ಸ್ ತೆಗ್ದಿದೀಯಾ ಅಂತ ಅಪ್ಪ ನಿನಗೆ ಹೊಡಿಲಿಲ್ಲ, ಕೆಟ್ಟ ಕಾಮೆಂಟ್ ಹಾಕಿದ್ದೆ ಅಂತ ಹೊಡೆದಿದ್ದು. ರಾಣ, ಜೀವನ ಯಾರಿಗೂ ಸುಲಭವಾಗಿರುವುದಿಲ್ಲ. ಪ್ರತಿಯೊಬ್ಬ ಮನುಷ್ಯನು ಒಂದಲ್ಲ ಒಂದು ರೀತಿಯಲ್ಲಿ ಪೆಟ್ಟನ್ನು ತಿಂದಿರ್ತಾನೆ. ಆ drama ಅವ್ರನ್ನ ಕಾಡ್ತಾ ಇರುತ್ತೆ. ಆದರೂ ಅದರಿಂದ ಹೊರಗೆ ಬರಬೇಕು, ಪಾಸಿಟಿವ್ ಆಗಿ ಇರಬೇಕು. ರಾಣ ಹೇಳ್ತಾನೆ, ನೀನು ಬಂದ ಮೇಲೆ ಎಲ್ಲ ಪಾಸಿಟಿವೇ ನನಗೆ, ನೀನು ಬಂದಮೇಲೆ ನನಗೆ ತುಂಬ ಖುಷಿ ಆಗ್ತಾಯಿದೆ, ಆ ಖುಷಿನ ವ್ಯಕ್ತಪಡಿಸೋಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ ನನಗೆ ಅಂತ ಹೇಳ್ತಾನೆ ರಾಣ. ಹೌದು, ಅಮ್ಮನ ಮೀಟ್ ಮಾಡಿದೆ ಅಂತ ಕೇಳ್ತಾನೆ ರಾಣ. ಅದಕ್ಕೆ jeeva ಹೇಳ್ತಾನೆ, ಇಲ್ಲ. ಏನಣ್ಣ ನೀನು ಮನೆಗೆ ಬಂದು ಇನ್ನೂ ಅಮ್ಮನ್ನೇ ಮೀಟ್ ಮಾಡಿಲ್ವಲ್ಲ, ಬಾ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಬಾಪ್ಪ ಅಂತ ಕೈ ಹಿಡ್ಕೊಂಡು ಅವ್ರ ಅಮ್ಮನ ಮನೆ ರೂಮ್ ಹತ್ರ ಕರ್ಕೊಂಡು ಹೋಗ್ತಾನೆ. ಇಲ್ಲಿ rachana ಅನ್ಕೊತಾಳೆ, ನಾ ಭಯ ಪಡುವಷ್ಟು ಆ ಥರ ಇಲ್ಲಿ ಏನೂ ಇಲ್ಲ, ಎಲ್ಲರೂ ನಮ್ಮನ್ನು ನೋಡೇ ಖುಷಿಪಟ್ಟರು, ಏನಂದರೆ ರಾಣ ಕಪಿಲೊಂದು ಬಿಟ್ಟರೆ ಅಂತ ಮಾತಾಡ್ತಾಳೆ. ಈ ರಾಣ ಯಾಕೆ ಆಗಿದಾನೋ ಏನೋ, ಜೀವನ್ ನೋಡಿದ್ರೆ ಸಾಕು ಚುಚ್ಚಿ ಚುಚ್ಚಿ ಮಾತಾಡ್ತಾನೆ. ಆದರೆ ಈ ಜೀವನು ಅವನು ಏನಂದ್ರೂ ಅನ್ಸ್ಕೊಂಡೇ ಇರ್ತಾರೆ. ಏನಿದೆ ಇವ್ರ ಮಧ್ಯದಲ್ಲಿ, ಈ ಫ್ಯಾಮಿಲಿ ಮಧ್ಯೆ ಮತ್ತು ರಾಣಗೆ ಏನಾಗಿದೆ, ಯಾಕೆ ಅಷ್ಟೊಂದು ದ್ವೇಷ ಮಾಡ್ತಾನೆ? ಸರಿ, ಹೇಗೋ ಜೀವನ ಕನ್ವಿನ್ಸ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಬಂದಿದ್ದೀನಿ, ಇನ್ನು ನನ್ನೆಲ್ಲ ಪ್ರಶ್ನೆಗಳಿಗೂ ನಾನೇ ಉತ್ತರವನ್ನು ಹುಡ್ಕೋಬೇಕು. ಕಪಿಲ್ ನೋಡಿದರೆ ಒಳ್ಳೆ ಮೃಗನ ಥರ ಇದ್ದಾನೆ, ಅವನ ಮಾತು ಅವನ ನಡವಳಿಕೆ ನೋಡಿದರೆ ಅವನೇನು ಸದ್ಯಕ್ಕೆ ಸರಿಯಾಗೋ ಥರ ಕಾಣಲ್ಲ, ನೋಡ್ಕೊಳ್ಳೋಣ. ಅವನು ಬಿಟ್ಟರೆ ಈಶ್ವರ ಮಾವ, ಭಾಮಿನಿ ಅತ್ತೆ, ಕನಕಾಂಬರಿ ಅತ್ತೆ, ಅವ್ರ ಮಗಳು ದೇವಿ ಎಲ್ಲ ತುಂಬ ಒಳ್ಳೆಯವರು. ಇವರೆಲ್ಲರೂ ಸಪೋರ್ಟ್ ನನಗೆ ಸಿಕ್ಕರೆ ಸಾಕು, ಆದಷ್ಟು ಬೇಗ ನಮ್ಮ ಅತ್ತೆನ ಮೀಟ್ ಮಾಡ್ಬೋದು ಅಂತ ಫ್ರಿಜ್ಜಲ್ಲಿರೋ ಹಾಲನ್ನು ತಗೊಂಡೋಗಿ ಹಾಲು ಹಾಕ್ತಾಳೆ ಪಾತ್ರೆಗೆ. ಆಮೇಲೆ ಲೈಟ್ರ್ ಎಲ್ಲಿದೆ ಅಂತ ಹುಡುಕ್ತಾಳೆ, ಆಮೇಲೆ ತಗೊಂಬಂದು ಹಚ್ತಾಳೆ. ಇಲ್ಲಿ ಜೀವನ ತೋರಿಸ್ತಾರೆ. ಇಲ್ಲೇ ನೋಡು ಅಮ್ಮ ಇರೋದು ಈ ಮುಚ್ಚಿರೋ ಬಾಗಿಲಿಂದೇನೆ ಅಂತ ಸಂಜೀವನಿಗೆ ರಾಣ ಹೇಳ್ತಾನೆ. ಈ ಬಾಗಿಲಿದೆಯಲ್ಲ, ಈ ಬಾಗಿಲನ್ನ ದಾಟಿ ಅಮ್ಮ ಹೊರಗೆ ಬರೋದಿಲ್ಲ. ಹಬ್ಬ ಇರಲಿ, ಹರಿದಿನ ಇರಲಿ, ಫ್ಯಾಮಿಲಿ ಗ್ಯಾದರಿಂಗ್ ಇರಲಿ, ಅವರು ಯಾವುದಕ್ಕೂ ರಿಯಾಕ್ಟೇ ಮಾಡೋದಿಲ್ಲ, ಬಂದು ಜಾಯ್ನೂ ಆಗೋದಿಲ್ಲ. ಯಾಕೆ ಹೇಳು? ಅವರಿಗೆ ಮನುಷ್ಯರು ಅಂದರೆ ಭಯ, ಎಲ್ಲಿ ನಂಬಿಸಿ ಮೋಸ ಮಾಡಿಬಿಡ್ತಾರೋ ಅನ್ನೋ ಆತಂಕ. ಅದಕ್ಕೆ ಕಾರಣ ಯಾರು ಹೇಳು? ನೀನೇ. ನನ್ನ ದೊಡ್ಡ ಮಗ, ನನ್ನ ದೊಡ್ಡ ಮಗ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ರು ನಿನಗೆ, ಈ ಮನೆ ವಾರಸ್ದಾರ ಅಂತ ಹೇಳಿದರು, ಎಷ್ಟು ನಂಬಿಕೆ ಇಟ್ಟಿದ್ರು ನಿನಗೆ ನಿನ್ನ ಮೇಲೆ. ಆದರೆ ಮೋಸ ಮಾಡಿಬಿಟ್ಟೆಲ್ಲ ಸಂಜೀವ ನೀನು. ಅವ್ರ ನಂಬಿಕೆಗೆ ದ್ರೋಹ ಮಾಡಿ ಮೂಲೆಯಲ್ಲಿ ಕೂರಿಸ್ಬಿಟ್ಟೆ ಸಂಜೀವ ನೀನು. ಹೊರಗಡೆ ಬಾರಮ್ಮ, ಪ್ರಪಂಚ ನೋಡಮ್ಮ, ನಿನಗೆ ಅಂತ ಎರಡನೇ ಮಗ ಇದ್ದಾನೆ ಅಂತ ಎಷ್ಟೆಲ್ಲ ಕರಿತೀನಿ, ಅಮ್ಮ ಆಚೆ ಬರೋದೇ ಇಲ್ಲ. ಯಾರ ಜೊತೆನೂ ಇರದೆ, ಯಾರ ಜೊತೆನೂ ಹೊಂದದೇ ಅವರು ಹುಚ್ಚಿ ಥರ ಆಗಿ ಒಳಗಡೆನೇ ಸೇರಿಕೊಂಡಿದ್ದಾರೆ. ಅವ್ರು ರಿಕವರಿ ಆಗದೇನೆ ಅವ್ರಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ, ಎಲ್ಲ ನಿನ್ನಿಂದ. ಯಾರೇ ಅಮ್ಮನ್ನ ನೋಡೋಕ್ಕೋದ್ರು ಅವ್ರು ಹೇಳೋದು ಒಂದೇ ಮಾತು, ದೊಡ್ಡ ಮಗನ ಥರ ಸಂಜೀವ ಮೋಸ ಮಾಡಿದ್ನಲ್ಲ ಹಾಗೆ ನನ್ನ ಎರಡನೇ ಮಗನಿಗೆ ರಾಣನಿಗೆ ಯಾರು ಮೋಸ ಮಾಡಬೇಡಿ, ದ್ರೋಹ ಮಾಡಬೇಡಿ ಅಂತ ಕೇಳ್ಕೊಳೋದು ಒಂದೇ ಅಂತ ಹೇಳ್ತಾನೆ. ಸರಿ ಆಯಿತು ಬಿಡು, ಎಲ್ಲ ಆಗಿದ್ದಾಯಿತು, ಇನ್ಮೇಲೆ ಎಲ್ಲರೂ ಚೆನ್ನಾಗಿರೋಣ, ಬಾ ಅಮ್ಮನ್ನ ಮೀಟ್ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಡೋರ್ ಓಪನ್ ಮಾಡಬೇಕು ಅನ್ನುವಷ್ಟರಲ್ಲಿ ದೇವಿ ಬಂದ್ಬಿಟ್ಟು ರಾಣ ಅಂತ ತಡೀತಾಳೆ. ಡೋರ್ ಓಪನ್ ಮಾಡಬೇಡ, ಏನು ಮಾಡ್ತಾಯಿದ್ದೀರ ನೀವು ಅಲ್ಲಿ, ಬನ್ನಿ ಇಲ್ಲಿ ನೀವು, ಬಾ ರಾಣ ಕರ್ಕೊಂಡು, ಸಂಜೀವಣ್ಣ ಬಾ ಇಲ್ಲಿ ಅಂತ ಕರೀತಾಳೆ. ಆಮೇಲೆ ಇಲ್ಲಿ ರಚನಾನ ತೋರಿಸ್ತಾರೆ. ಏನು ಎಷ್ಟು ಸಲ ವಿಷಲ್ ಆಗ್ತಾ ಇದೆಯಲ್ಲ, ಏನಾದರೂ ಇಟ್ಟಿದ್ದಾರಾ ಬೇಳೆ ಗೀಳೆ ಏನಾದರೂ ಬೇಯೋದಕ್ಕೆ ಮರ್ತು ಬಿಟ್ಟಿದ್ದಾರಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ದೇವಿ ರಾಣನ ಕೈ ಹಿಡ್ಕೊಂಡು ಎಳ್ಕೊಂಬರ್ತಾಳೆ. ಏನು ಮಾಡ್ತಾಯಿದ್ದೀಯ ನೀನು ಇಲ್ಲಿ ರಾಣ ಅಂತ ಕೇಳಿದಾಗ, ಅಮ್ಮಗೆ ಪರಿಚಯ ಮಾಡ್ತಾಯಿದ್ದೀನಿ, ದೊಡ್ಡ ಮಗ ಬಂದಿದ್ದಾನೆ ಅಂತ, ನನ್ನ ಅಪ್ಪಣೆ ಇಲ್ದಲೇ ಹೋಗಬಾರ್ದು ಅಂತ ನಾನು ಹೇಳಿಲ್ಲ ಅಂತ ದೇವಿ ಹೇಳಿದಾಗ, ನಿಂದೊಳ್ಳೆ ಸರಿ ಹೋಯ್ತಲ್ಲ, ನಾನು ಒಳ್ಳೆ ತೋರಿಸುವಷ್ಟಲ್ಲಿ ಕತ್ತೆ ಬಂದಂಗೆ ಬಂದುಬಿಟ್ಟಲ್ಲ ನೀನು ಅಂತ ಹೇಳ್ತಾನೆ. ಆಮೇಲೆ ಇಲ್ಲಿ ಇವಳು ಎತ್ತುತ್ತಾಳೆ ಕುಕ್ಕರ್ನ, ಎತ್ತಿಡ್ಬೇಕಾದ್ರೆ rachana ಬ್ಲಾಸ್ಟ್ ಆಗಿಬಿಡುತ್ತೆ. ಬ್ಲಾಸ್ಟಾಗಿ ಅಮ್ಮ ಅಂತ ಕಿರ್ಚ್ಕೊಂಡು ಬಿದ್ದುಬಿಡ್ತಾಳೆ. ಆಗ ಜೀವನಿಗೆ ಗೊತ್ತಾಗುತ್ತೆ, rachana ಏನಾಯಿತು ಅಂತ ಅಲ್ಲಿಂದ ಫಾಸ್ಟಾಗಿ ಓಡಿ ಬರ್ತಾಳೆ. ಆಲ್ರೆಡಿ rachana ಕುಕ್ಕರ್ ಬ್ಲಾಸ್ಟಿನಿಂದ ಎಚ್ಚರ ತಪ್ಪಿ ಬಿದ್ದಿರ್ತಾಳೆ. ಆಮೇಲೆ rachana ಅಂತ ಜೋರಾಗಿ ಕೂಗ್ಕೊತಾನೆ jeeva.
ಏನಾಯಿತು rachana, rachana, rachana ಅಂತ ಜೋರಾಗಿ ಕರಿತಾ ಇರ್ತಾರೆ. ಆಮೇಲೆ ಇಲ್ಲಿ ರಾಣನ್ ತೋರಿಸ್ತಾರೆ. ತುಂಬ ಕ್ರೂರವಾಗಿ ನಗ್ತಾ ಇರ್ತಾನೆ ರಾಕ್ಷಸನ ಥರ. ಅಂದರೆ ಅವ್ನು ನಗೋ ಲೆಕ್ಕ ನೋಡಿದ್ರೆ ಅವನದೇ ಪ್ಲಾನ್ ಅನಿಸುತ್ತೆ. ಆಮೇಲೆ ಮನೆಯವರೆಲ್ಲ ಬರ್ತಾರೆ ಇಲ್ಲಿ rachana ಮುಂದೆ. jeeva, ಕೃಷ್ಣ, ಬಾಲ ಎಲ್ಲ ಬಂದು rachana ಏನಾಯಿತು, ಎದ್ದೇಳು rachana ಅಂತ ಹೇಳ್ತಾರೆ. ಆಮೇಲೆ ಕೃಷ್ಣ, ಅಮ್ಮ ಎದ್ದೇಳು ಅಮ್ಮ, ಅಮ್ಮ ಎದ್ದೇಳು ಅಂತ ಅಂತ ಹೇಳ್ತಾಳೆ. ಅಲ್ಲಿಗೆ ಭಾಮಿನಿ ಹಾಗೆ ಕನಕಾಂಬರಿ ದೇವಿ ಬರ್ತಾಳೆ. ಅತ್ತಿಗೆ ಎದ್ದೇಳಿ ಅತ್ತಿಗೆ, ಏನಾಯಿತು ಎದ್ದೇಳಿ ಅತ್ತಿಗೆ ಅಂತ ಎಚ್ಚರ ಮಾಡಿಸ್ತಾರೆ. ಇದೆಲ್ಲ ಹೇಗಾಯಿತು ನೀಲಾ, ನೀಲಾ ಅಂತ ಕರೀತಾರೆ. ಆವಾಗ ಭಾಮಿನಿ ಹೆದರಿಕೆಯಿಂದ ಒಳೊಳಗೆ ನೋಡ್ತಾ ಇರ್ತಾಳೆ. ಹೌದು, ಇದೆಲ್ಲ ಹೇಗಾಗಿರ್ಬೋದು ಅಂತ. ಆವಾಗ ರಚನನ್ನ ಎಚ್ಚರ ಮಾಡಿಸ್ತಾರೆ, ಎದ್ದೇಳು rachana ಅಂತ. ಆವಾಗ ಅವಳು ಎಚ್ಚರಾಗಿ jeeva ಅಂತ ಜೋರಾಗಿ ಅವನ್ನ ಗಟ್ಟಿ ಹಿಡ್ಕೊತಾಳೆ. ಆಮೇಲೆ ಭಾಮಿನಿ ಕೇಳ್ತಾಳೆ, ಹೇಗೆ ಆಯಿತು ಇದೆಲ್ಲ ಅಂತ. ಆಮೇಲೆ ಬಾಲ ಹೇಳ್ತಾನೆ, ಅಪ್ಪ ದೇವರೇ ಕಾಪಾಡಿಬಿಟ್ಟಪ್ಪ, ಪಾರು ಮಾಡಿಬಿಟ್ಟೆ ರಚನಾನ ಅಂತ ಬೇಡ್ಕೊತಾ ಇರ್ತಾನೆ. ಆಗ ಇಲ್ಲಿ ಭಾಮಿನಿ ಕೇಳಿದಾಗ ಏನಾಯ್ತಮ್ಮ rachana ಅಂದಾಗ, ವಿಸಿಲ್ ಹೊಡಿತಾನೇ ಇತ್ತು ಅತ್ತೆ, ಅದು ಹೇಗ ಬೇಳೆ ಏನಾದರೂ ಇಟ್ಟು ಮರ್ತಿದ್ದೀರೋ ಏನೋ ಅಂತ ಅಂದು ನಾನು ಅದನ್ನ ಕುಕ್ಕರ್ ಎತ್ತಿಟ್ಬಿಟ್ಟೆ, ಅಷ್ಟರೊಳಗೆ ಅದು ಬ್ಲಾಸ್ಟ್ ಆಗ್ಬಿಡ್ತು ನಾನು ತೆಗಿಯೋಕ್ಕೆ ಹೋದಾಗ ಅಂತ ಹೇಳ್ತಾಳೆ. ಆಗ ನೀಲಾಗೆ ಇಲ್ಲಿ ಕರೆದ್ಬಿಟ್ಟು ಜೋರಾಗಿ ಬಾರಿಸ್ತಾಳೆ ಕನಕಾಂಬರಿ. ಸ್ಟವ್ ಮೇಲೆ ಏನಿಟ್ಟಿದ್ದೀನಿ ಅನ್ನೋದು ಪರಿಜ್ಞಾನ ಇಲ್ವಾ ನಿನಗೆ? ನನ್ನ ಸೊಸೆ ಮುಖ ಹಾಳಾಗಿದ್ದರೆ ನನ್ನ ಸಂಜೀವನಿಗೆ ಮುಖ ಹೇಗೆ ತೋರಿಸೋದಿತ್ತು? ಇವತ್ತು ಕುಕ್ಕರ್ ಬ್ಲಾಸ್ಟ್ ಮಾಡಿದ್ಯಾ, ನಾಳೆ ಸಿಲಿಂಡ್ರ್ ಬ್ಲಾಸ್ಟ್ ಮಾಡ್ತಾಯಿದ್ದೀಯಾ ಅಂತ ಮತ್ತೆ ಬೈತಾ ಇರ್ತಾಳೆ. ಆವಾಗ ಭಾಮಿನಿ ಹೇಳ್ತಾಳೆ, ಕನಕ ಬಿಡು, ಏನು ಅನ್ಬೇಡ, ಅವಳು ತುಂಬ ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾಳೆ, ಎಲ್ಲೋ ಮರೆತು ಬಿಟ್ಟಿದ್ದಾಳೆ ಅಂತ ಹೇಳ್ತಾಳೆ. ಇವತ್ತು ಮರೆತು ಬಿಟ್ಟಿದ್ದಾಳೆ, ಮುಂದೆ ಇದೇ ಥರ ಆಗಬಾರ್ದಲ್ಲ, ಅದಕ್ಕೆ ಅವಳಿಗೆ ಎಚ್ಚರಿಕೆ ಕೊಡ್ತಾಯಿದ್ದೀನಿ ಅಂತ ಕನಕ ಹೇಳ್ತಾಳೆ. ಸರಿ ನಡಿ rachana, ಹೋಗೋಣ, ರೆಸ್ಟ್ ಮಾಡುವಂತೆ ಅಂತ jeeva ಅವಳನ್ನ ಕರ್ಕೊಂಡು ಎದ್ದೇಳ್ತಾ ಇರ್ಬೇಕಾದ್ರೆ ಅವಳಿಗೆ ಕಾಲು ಜಾರಿ ಬಿಡ್ತಾಳೆ. ಕಾಲು ಜಾರಿದ ತಕ್ಷಣ ಅವಳನ್ನ ಎತ್ಕೊಂಡು ಹೋಗಿ ಮಂಚದ ಮೇಲೆ ಹಾಕ್ತಾನೆ. ಇಲ್ಲಿ ದೇವಿ ರಚನನ ಆರೈಕೆ ಮಾಡ್ತಾ ಇರ್ತಾಳೆ, ಎಲ್ಲ ಒರೆಸ್ತಾ ಇರ್ತಾಳೆ. ಅತ್ತಿಗೆ ತುಂಬ ಉರಿತಾ ಇದೆಯಾ ಅಂತ ಕೇಳಿದಾಗ ಇಲ್ಲ ಅಂತ rachana ಹೇಳ್ತಾಳೆ. ನೀವು ಒಂದು ಸಲ ಫ್ರೆಶ್ ಅಪ್ ಆಗಿ ಬನ್ನಿ ಅಂತ ದೇವಿ ಹೇಳಿದಾಗ ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ಹೋಗ್ತೀನಿ ಅಂತ ಹೇಳ್ತಾಳೆ rachana. ಆಗ jeeva, rachana ಎದ್ದೇಳಿ, ನೀರು ಕುಡೀರಿ ಸ್ವಲ್ಪ ಅಂತ ಹೇಳಿ ಎಬ್ಬಿಸ್ತಾನೆ. ಆವಾಗ ದೇವಿ ಹೇಳ್ತಾಳೆ, ನೀವು ಬಂದ ದಿನನೇ ಹೀಗೆಲ್ಲ ಆಯಿತು ಅಂತ ಹೋಗ್ಬಿಡೋಕ್ಕೆ ಹೋಗ್ಬಿಡಿ ಅಣ್ಣ ಅಂತ ಜೀವನಿಗೆ ಕೇಳಿದಾಗ jeeva ಹೇಳ್ತಾನೆ, ನಾನೇನು ಹೊರಗಿನವರೇನಮ್ಮ, ಈ ಮನೆಯವರೇ, ನಾವು ಆಲ್ರೆಡಿ ಡಿಸೈಡ್ ಮಾಡ್ಕೊಂಬಂದಿದ್ವಿ, ಏನೇ ಪ್ರಾಬ್ಲಮ್ ಬಂದರೂ ಇಲ್ಲೇ ಇರಬೇಕಂತ, ನೀನೇನು ಚಿಂತೆ ಮಾಡಬೇಡ ಅಂತ ದೇವಿಗೆ ಹೇಳಿದಾಗ ಆಗ rachana ಹೇಳ್ತಾಳೆ, ದೇವಿ, ನಾವು ಆಲ್ರೆಡಿ ಎಲ್ಲ ಡಿಸೈಡ್ ಮಾಡಿದ್ವಿ, ಏನೇ ಕಷ್ಟ ಬಂದ್ರೂ ಈ ಮನೆ ಬಿಟ್ಟು ಹೋಗಬಾರ್ದು, ಒಳಗಡೆ ಬಂದಿದ್ವಿ ನಾವು, ಅದೇನೇ ತೊಂದರೆ ಬಂದ್ರೂ ಅದೆಷ್ಟೇ ಕಷ್ಟ ಬಂದ್ರೂ ಅನುಭವಿಸ್ಬೇಕು, ಇಲ್ಲೇ ಇರಬೇಕು ಅಂತ ನಾವೆಲ್ಲ ಮಾತು ತೊಗೊಂಡು ಇಲ್ಲಿಗೆ ಬಂದಿದ್ವಿ ಅಂತ ಹೇಳ್ತಾಳೆ rachana. ಆಗ ದೇವಿ ಹೇಳ್ತಾಳೆ, ಸರಿ ಆಯಿತು, ಇವಾಗ ರಿಲೀಫ್ ಆಯಿತು ಅಂತ ಹೇಳ್ತಾಳೆ. ಆವಾಗ ಬಾಲ ಕೇಳ್ತಾನೆ, rachana ಕಿಚನಲ್ಲಿ ನೀವೊಬ್ಬರೇ ಇದ್ರಾ ಅಂತ ಕೇಳ್ತಾರೆ. ಹ್ಞೂ ಅಂತ ಅವಳಂತಾಳೆ. ಅದು ಹೇಗೆ ನೀವು ಕುಕ್ಕರ್ ತೆಗೆಯೋ ಟೈಮಲ್ಲೇ ಬ್ಲಾಸ್ಟ್ ಆಯ್ತೇನೋ ಅಂತ ಬಾಲ ಕೇಳಿದಾಗ, ಏನೋ ಗೊತ್ತಿಲ್ಲ ಬಾಲ, ಹಿಂಗೆ ತೆಗಿಬೇಕಾದ್ರೆ ಅದು ಬ್ಲಾಸ್ಟ್ ಆಗಿರ್ಬೋದೇನೋ ಅಂತ rachana ಹೇಳ್ತಾಳೆ. ಓ, ನೀವು ಹೇಳೋದ್ರಲ್ಲೂ ಲಾಜಿಕ್ ಇದೆ ಬಿಡಿ ಅಂತ ಹೇಳ್ತಾನೆ. ದೇವಿ ಹೇಳ್ತಾಳೆ, ಅಣ್ಣ ಒಂದು ರಿಕ್ವೆಸ್ಟ್ ನಿನ್ನ ಹತ್ರ, ನಾನಾಗಿ ದೊಡ್ಡಮ್ಮನ ಹತ್ರ ಕರ್ಕೊಂಡು ಹೋಗೋವರೆಗೂ ನೀನು ಹೋಗಬಾರ್ದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ಭಾಮಿನಿ ಹಾಗೆ ಕನಕಾಂಬರಿ, ರಾಣ ಹಾಗೆ ಕಪಿಲ್ನ ತೋರಿಸ್ತಾರೆ. ವಾವ್, ಕುಕ್ಕರ್ ಆಪ್ರೇಷನ್ ತುಂಬ ಸಕ್ಸಸ್ಸಾಗಿ ಮಾಡಿದ್ದೀರಾ, ಅವ್ರ welcome ತುಂಬ ಭಯಂಕರವಾಗಿ ಇಟ್ಟಿದ್ದೀರಾ, ನೀವು ಯುದ್ಧ ಅಂತ ಬಂದರೆ ಇಬ್ಬರು ಹೆಣ್ಣು ಹುಲಿಗಳಾಗ್ಬಿಡ್ತೀರಾ ಚಿಕ್ಕಮ್ಮ, ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದೀರಾ ಅವರಿಗೆ ಅಂತ ರಾಣ ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ಇದಕ್ಕೆಲ್ಲ ಕ್ರೆಡಿಟು ನಾವು ಭಾಮಿನಿಗೆ ಕೊಡಬೇಕು, ಅವಳೇ ಇದೆಲ್ಲ ಮಾಡಿದ್ದು ಅಂತ ಕನಕಾಂಬರಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. Thank you for watching.